ಮಹಿಳೆಯರ ಬಗ್ಗೆ ಬಹಳ ಕೀಳಾಗಿ ಮಾತಾಡಿದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದವರು ಮಹಿಳೆಯರ ಹಿತರಕ್ಷಣೆಗೋಸ್ಕರ ನಾವು ಅವ್ರಿಗೆ ನಾವು ಇವತ್ತು ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಕಾಂಗ್ರೆಸ್ ಆಫೀಸ್ ಮುಂದೆ. ಇವತ್ತು ಅವರು ಬಂಧನ ಆಗಿದ್ರೇನು ಜೈಲಿಂದ ಧಮಕಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಆ, ಬೇರೆಯವ್ರಿಗೆ ಯಾರೇ ಹೆಣ್ಮಕ್ಳಿಗೆ ಅವ್ರ ಆಚೆಗೆ ಬಂದರೆ ರಕ್ಷಣೆ ಇರೋದಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನಾವು ಕಾಂಗ್ರೆಸ್ ಪಕ್ಷದವರು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಇದರಲ್ಲಿ ನಾವಿವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅವರ ಎಮ್ ಎಲ್ ಎ ಸ್ಥಾನದಿಂದ ರಾಜೀನಾಮೆ ಮಾಡ ಕೊಡಬೇಕು. ಮತ್ತೆ ಬಿಜೆಪಿ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಿದ್ರೆ ಅವ್ರ ಪಕ್ಷಕ್ಕೆ ಬಹಳ ಒಳ್ಳೇದಾಗುತ್ತೆ ಅಂತೇಳಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್ವಮಂಗಳ ಅಂತ ಈ ದಿನ ಏನು ಮ- ಮುನಿರತ್ನ ವಿರುದ್ಧ ಒಂದು ಸ್ಟ್ರೈಕ್ ಹಮ್ಮಿಕೊಂಡಾಗಿ ಕಾಂಗ್ರೆಸ್ ಇಂದ ಇದು ಮಾಡ್ತಿದೀವಿ, ಸ್ಟ್ರೈಕ್ ಮಾಡ್ತಾ ಇದೀವಿ. ಅವ್ರಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಹೆಣ್ಮಕ್ಳ ವಿರುದ್ಧ ಕೆಟ್ಟದಾಗಿ ಮಾತಾಡಿರ್ತಾರೆ, ಅವ್ರಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಕೋರ್ಟಲ್ಲಿ ಯಾವುದೇ ರೀತಿ ಜಾಮೀನು ಕೊಡಬಾರ್ದು ಅಂತ ನಾವು ತೀರ್ ಇದು ಮಾಡಿದೀವಿ, ಸ್ಟ್ರೈಕ್ ಮಾಡ್ತಾ ಇದೀವಿ. ಇನ್ನ ಮುಂದಿನ ಇನ್ನ ಮುಂದಿನ ದಿನದಲ್ಲಿ ಇದೇ ರೀತಿ ಅವ್ರು ಏನಾನ ಜಾಮೀನ್ ಮೇಲೆ ಹೊರಗಡೆ ಬಂದ್ರೆ ಇಲ್ಲಿ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಸ್ಟ್ರೈಕ್ ಮಾಡ್ತೀವಿ ಅಂತ ಕೇಳ್- ಹೇಳ್ತಿದ್ದೀವಿ. ಸರ್ವಮಂಗಳ ಅಂತ I N T U C general secretary ಮಹಿಳಾ.